ಯಾವುದಕ್ಕೂ ಪ್ರಾಧಾನ್ಯತೆ ಕೊಡಕತ್ತಾರಂದ್ರೆ ಬಂಗಾರಕ್ಕ, ಬೆಳ್ಳಿಗೆ, ಕೈಗೆ ಬೆ ತೊಡಸ್ಕೊಂಡಿರುವಂತ ಬೆರಳಿಗೆ ತೊಡಸ್ಕೊಂಡಿರುವಂತ ಉಂಗುರಕ್ಕೆ ಬೆಲೆ ಕೊಡಕತ್ತಾರ ಅಂತೇಳಿ ನೀವ್ ಯಾವದಕ್ಕೂ ಬೆಲೆ ಕೊಡ್ತೀರೋ ಅದನ್ನೇ ಉದಾಹರಣೆಯಾಗಿ ತಗೊಂಡು ದೇವ್ರು ನಮ್ ಜೊತೆ ಮಾತಾಡಕತ್ತಾನ. ವಾಕ್ಯದ ರೂಪದಲ್ಲಿ ದೇವ್ರು ನಮ್ಗೆ ಹೇಳಕತ್ತಾನ, ನೀವು ಕೈಗೆ ಉಂಗುರದಂತೆ ತೊಟ್ಟುಕೊಳ್ಳಿರಿ ನನ್ನ ಮಾತು. ತೊಟ್ಟುಕೊಳ್ಳ್ರಿ ಅಂತ ಯಾಕೆ ಹೇಳಕತ್ತೇನಂದ್ರೆ, ಪ್ರಿಯ ಮಕ್ಕಳೇ, ಪ್ರಿಯ ನನ್ನ ಮಕ್ಕಳೇ, ನೀವು ನಿಮ್ಮ ಬಂಗಾರಕ್ಕೆ ಎಷ್ಟು ಪ್ರಾಧಾನ್ಯತೆ ಕೊಡ್ತೀರೋ ಅಳೆದು ಹೋಗುವಂಥದ್ದದು. ನೀನು ಸತ್ತೋದಾಗ ನೀನು ಮಣ್ಣಲ್ಲಿ ಇಡಾಗ ಇಡಂತ ಸಂದರ್ಭದಲ್ಲಿ ಒಂದು ಮುತ್ತು ಬಿಡ್ಲಿಲ್ರಿ ಇವ್ರ ಅಜ್ಜಿಗೆ. ಇವ್ರ ಅಜ್ಜಿಗೆ ಒಂದು ಮುತ್ತು ಬಿಡ್ಲಿಲ್ಲ, ಮೂಗ್ನ್ಯಾಗ ಒಂದು ಮುತ್ತು ದಾರ ಹಾಕಿ ಎಷ್ಟು ಎಳೆದು ತೆಗೆದ್ರು. ಅದಕ್ಕೆ ದೇವ್ರ ಅನ್ನಕತ್ತೇನ, ಮಣ್ಣಲ್ಲಿ ಸೇರು ಹೋಗುವಂತ ಉಂಗುರಕ್ಕೆ ಎಷ್ಟು ಪ್ರಾಧಾನ್ಯತೆ ಕೊಡ್ತೀರೋ, ಮಣ್ಣಲ್ಲಿ ಸೇರು ಹೋಗುವಂತ ಅರ್ಧ ತೊಲೆ ಬಂಗಾರಕ್ಕೆ ನೀವು ಎಷ್ಟು ಪ್ರಾಧಾನ್ಯತೆ ಕೊಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ನನ್ನ ಮಾತುಗಳನ್ನು ನೀವು ಬಂಗಾರದ ರೂಪದಲ್ಲಿ ಧರಿಸಿಕೊಳ್ಳ್ರಿ. ನಿಜವಾಗ್ಲೂ ದೇವ್ರ ಮಾತುಗಳು ಬಂಗಾರ ಅಂತೇಳಿ ನಾವು ಸ್ವೀಕರಿಸುವುದಾದ್ರೆ ಆ ದೇವ್ರ ಮಾತುಗಳು ಬೆಳ್ಳಿಕ್ಕಿಂತ ಶ್ರೇಷ್ಠ, ಬಂಗಾರಕ್ಕಿಂತ ಶ್ರೇಷ್ಠ, ವಜ್ರಕ್ಕಿಂತ ಶ್ರೇಷ್ಠ ಅಂದಾಗ ನಾವು ಅದನ್ನ ಹೆಂಗ ಕಾಪಾಡ್ಕೊಳ್ತೀವಿ? ನಿದ್ದೆ ಮಾಡ್ತೀವಿ ದೇವ್ರ ವಾಕ್ಯ ಕೇಳಟ್ನಾಗ, ಮಬ್ಬು ಮಾಡ್ತೀವಿ, ತೂಕಡಿಸ್ತೀವಿ, ಆಕಳಿಸ್ತೀವಿ. ಯಾಕ ಅವೆಲ್ಲ ಯಾಕೆ ಬರಕತ್ತೇವ ಅಂದ್ರೆ ನಾವು ಬಂಗಾರಕ್ಕೆ ಪ್ರಾಧಾನ್ಯತೆ ಕೊಟ್ಟಿವಿ, ಕೆಲ್ಸಕ್ಕೆ ಪ್ರಾಧಾನ್ಯತೆ ಕೊಟ್ಟಿವಿ, ಶಾರೀರಿಕ ರೀತಿಯಲ್ಲೇ ನಾವು ಪ್ರಾಧಾನ್ಯತೆ ಕೊಟ್ಟಿವಿ. ಒಂದು ವೇಳೆ ಬಂಗಾರಕ್ಕೆ ಹೋಲಿಕೆ ವಾಕ್ಯನ ಮಾಡ್ಕೊಂಡಿದ್ರೆ ಸೂಕ್ಷ್ಮವಾಗಿ ನಾವೇನ್ ಮಾಡ್ತಿದ್ವಿ ಅಂದ್ರೆ ಆ ಮಾತುಗಳನ್ನೆಲ್ಲ ನಾವೇನ್ ಮಾಡ್ತಿದ್ವಿ ಪ್ರಿಯರೇ, ಗ್ರಹಿಸಿಕೊಳ್ತಿದ್ವಿ. ಕೇವಲವಾಗಿ ನಾವು ಬಿಡ್ತಿದ್ದಿಲ್ಲ. ನೋಡ್ರಿ, ನಾನ್ ನಿಮ್ಮಲ್ಲಿ ನಾನು ಒಂದ್ ಮಾತು ಹೇಳೋದೇನಂದ್ರೆ, ಮನುಷ್ಯ ಇವತ್ತು ಬದುಕೇನಂದ್ರೆ ಭಾಳ ನಿಜವಾಗ್ಲು ಭಾಳ ಭಾಳ ಧನ್ಯರು. ಯಾಕೆ ಗೊತ್ತಾ? ವಾಕ್ಯ ನಮ್ಮ ಜೀವಿತದಲ್ಲಿ ದೇವ್ರು ಒಂದು ದಿನ ತಂದನಂದ್ರೆ ಎಷ್ಟು ಜನರು ಎಷ್ಟೆಷ್ಟು ರೀತಿಯಲ್ಲಿ ಇವತ್ತು ಅನಾಹುತ ಕಾರಣರಾಕತ್ತಾರ ಗೊತ್ತಾ? ನಿಜವಾಗ್ಲು ಎಷ್ಟು ದೊಡ್ಡ ದೊಡ್ಡ ಸೇವಕರು ಸತ್ತೋಕತ್ತಾರ, ಎಷ್ಟೆಷ್ಟು ಜನರು ಸತ್ತೋಕತ್ತಾರ, ನಮ್ಗೇನು ಗೊತ್ತಾಗೋಲ್ತಿದು. ಅದಕ್ಕೆ ದೇವ್ರೇನಂತಾನಂದ್ರೆ, ನನ್ನ ಮಾತುಗಳನ್ನು ನೀವು ಕೈಗೆ ಬೆರಳಿಗೆ ಓದಮ್ಮ, ಅದು ವಾಕ್ಯ ಓದು.
ಕಂದ, ನನ್ನ ಮಾತುಗಳನ್ನು ಅನುಸರಿಸು.
ಕಂದ, ನನ್ನ ಮಾತುಗಳ ಈ ನೋಡ್ರಿ, ದೇವ್ರು ಎಷ್ಟು ಚಂದ ಹೇಳಕತ್ತಾನ. ಕಂದ, ಯಾಕಿಷ್ಟು ದೇವ್ರು? ನಾವು ಮಕ್ಕಳಿಗೆ ಕೆಲವು ಸಾರಿ ಹೇಳ್ತಿರ್ತೀವಿ, ಸಿಟ್ಟಿಗೇರಿ ಹೇಳಂತ ಸಂದರ್ಭಗಳು ಇರ್ತಾವ, ಪ್ರೀತಿಯಿಂದನೂ ಹೇಳ್ತಿರ್ತೀವಿ. ಯಾಕೆ ಗೊತ್ತಾ? ಸಿಟ್ಟಿಗೇರಿ ಹೇಳಿದ್ರೆ ಕೇಳಂಗಿಲ್ಲೇನು, ದಾರಿ ತಪ್ಪು ಹೋಗ್ತಾರ ನನ್ನ ಮಕ್ಕಳು ಅಂತೇಳಿ. ಒಂದೊಂದ್ಸತಿ ಅದು ಸಿಟ್ಟಿದ್ರು ಒಂದೊಂದ್ಸತಿ ಏನ್ ಹೇಳ್ತೀವಿ ಗೊತ್ತಾ, ಪ್ಲೀಸ್ ಪ್ಲೀಸ್ ಕೇಳ್ರಮ್ಮ, ಹಂಗ್ ಮಾಡ್ಬೇಡ್ರಮ್ಮ, ಹಂಗ್ ಮಾಡ್ಬೇಡ್ರಮ್ಮ ಅಂತ ರಮೇಶ್ ಹೇಳ್ತೀವಿ. ಯಾಕಂದ್ರೆ ರಮೇಶ್ ಹೇಳಿದ್ರೇನ ನನ್ನ ಮಕ್ಕಳು ನನ್ ನಾನ್ ಹೇಳೋ ಮಾತು ಅರ್ಥ ಮಾಡ್ಕೊಂತಾರೇನು, ಕಿವ್ಯಾಗ ಹಾಕ್ಯಂತಾರೇನು ಅಂತ ಹೇಳ್ಕೇಶಿ ನಾವು ಮಕ್ಕಳನ್ನ ಅತ್ತಿ ಕರ್ಕೋಬೇಕು, ಹೆಂಗನ ಮಾಡಿ ಅತ್ತಿ ಕರ್ಕೋಬೇಕು ಅಂತೇಳಿ ಎಷ್ಟು ರಮ್ಸಿ ಹೇಳ್ತಿರ್ತೀವಿ. ಅಪ್ಪ ಅಂತಿರ್ತೀವಿ, ಅಮ್ಮ ಅಂತಿರ್ತೀವಿ, ಯವ್ವ ಅಂತಿರ್ತೀವಿ, ನಿನ್ ಪುಣ್ಯ ಬರ್ತದಮ್ಮ, ಹಂಗ್ ಮಾಡ್ಬೇಡಮ್ಮ ಅಂತೇಳಿ ನಾವ್ ಹೆಂಗ ಹಂಗ್ಲಾಸ್ತೀವ ಮಕ್ಕಳಿಗೆ. ದೇವ್ರು ಕೂಡ ಇವತ್ತು ನಮ್ಗೆ ಹಂಗ್ ಹೇಳಕತ್ತಾನ, ಕಂದ ನನ್ನ ಮಾತುಗಳನ್ನು ಅನುಸರಿಸು, ನನ್ನ ಆಜ್ಞೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೋ.
ನನ್ನ ಮಾತುಗಳನ್ನು ಅನುಸರಿಸು, ನನ್ನ ಆಜ್ಞೆಗಳನ್ನು ಮನಸ್ಸಿನಲ್ಲಿಟ್ಟುಕೋ.
ಕೇವಲ ಕೇಳೋರು ಮಾತ್ರ ಆಗಿರ್ಬಾಡ್ರಿ. ಕೇವಲ ಈ ಈ ಕಿವಿಲಿಂದ ಕೇಳಿ ಈ ಕಿವಿಲಿಂದ ಬಿಡಬಾಡ್ರಿ. ಬಿಟ್ಟದಕ್ಕೆ ದೇವ್ರು ಇಷ್ಟು ಮೆತ್ತಗ, ಇಷ್ಟು ಮೃದುವಾಗಿ, ಇಷ್ಟು ಕಂದ ಅಂತ ಹೇಳಕತ್ತಾನಂದ್ರ ಕಾರಣ ಏನ್ ಗೊತ್ತಾ ಪ್ರಿಯರೇ? ನಾವ್ ಈ ಕಿವಿಲಿಂದ ಕೇಳಿ ಈ ಕಿವಿಲಿಂದ ಬಿಡಾಕತ್ತೀವಿ, ಕೇಳೋರಾಗಿವಿ, ಮರೆಯವ್ರ ಹಾಕತ್ತೀವಿ. ಅದಕ್ಕೆ ಹೆಂಗನೆ ಮಾಡಿ ನಮ್ಗೆ ಹೇಳ್ಬೇಕು ದೇವ್ರು, ಹೆಂಗನ ರಮಿಸಿ ಹೆಂಗನ ಹೇಳ್ಬೇಕು. ಹೆಂಗ್ ಹೇಳ್ಬೇಕು? ಕಂದ ಅಂತ ಹೇಳಿದ್ರೆ ನನ್ನ ಮಕ್ಕಳು ಪ್ರೀತಿಯಿಂದ ಹೇಳಿದ್ರೆ ನನ್ನ ಮಕ್ಕಳು ಆದರ್ಸ್ತಾರೇನು, ತನ್ನ ಮನಸ್ಸಿನಲ್ಲಿ ತಮ್ಮ ಮನಸ್ಸಿನಲ್ಲಿ ನನ್ನ ಮಾತು ಇಟ್ಕಂತಾರೇನು ಅಂತೇಳಿ ದೇವ್ರು ಹೇಳಕತ್ತಾನ ಪ್ರಿಯರೇ. ಓದಮ್ಮ.
ನನ್ನ ಮಾತುಗಳನ್ನು ಅನುಸರಿಸು,
ನನ್ನ ಮಾತುಗಳನ್ನು ಅನುಸರಿಸು,
ನನ್ನ ಆಜ್ಞೆಗಳನ್ನು ಮನಸ್ಸಿನಲ್ಲಿಟ್ಟುಕೋ,
ನನ್ನ ಆಜ್ಞೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೋ, ನನ್ನ ಉಪದೇಶವನ್ನು
ಮನಸ್ಸಿನ ಇಟ್ಟುಕೋ. ನನ್ನ ಉಪದೇಶವನ್ನು ಕಣ್ಣು ಗುಡ್ಡಿನಂತೆ ಪಾಲಿಸು
ಕಣ್ಣು ಗುಡ್ಡಿನಂತೆ. ನೋಡ್ರಿ ಪ್ರಿಯರೇ, ಕಣ್ಣು ಗುಡ್ಡಿನಂತೆ ನೀನು ಪಾಲಿಸು.
ಪಾಲಿಸು
ಪಾಲ್ಸಕತ್ತೀವ ಪ್ರಿಯರೇ? ಇವತ್ತು ದೇವ್ರ ಮಾತುಗಳು ನಾವು ಕಣ್ಣು ಗುಡ್ಡಿನಂತೆ ಪಾಲ್ಸಕತ್ತೀವ ಪಾಲ್ಸಕತ್ತೀವ ಪ್ರಿಯರೇ? ಇಲ್ಲ. ದೇವ್ರ ಏನೇನ್ ಹೇಳಕತ್ತಾನಂದ್ರೆ, ಕಣ್ಣನ್ನು ಕಾಪಾಡಿಕೊಳ್ಳೋದು ಕಲ್ತಿರಿ ನೀವು, ಕಣ್ಣನ್ನ ಕಾಪಾಡಿಕೊಳ್ಳೋದು ಕಲ್ತಿರಿ. ಧೂಳದಿಂದ, ಒಟ್ಟಿನಿಂದ, ಪ್ರತಿಯೊಂದಿನಿಂದ ನೀವು ಕಣ್ಣುಗಳನ್ನ ಕಾಪಾಡಿಕೊಳ್ಳೋದನ್ನ ನೀವು ಕಲಿತೀರಿ. ದೇವ್ರೇನಂತಾನಂದ್ರೆ ಪ್ರಿಯರೇ, ನನ್ನ ಮಾತುಗಳು ನೀವು ಕಣ್ಣಿಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತೀರೋ, ನಿಮ್ಮ ಕಣ್ಣಿನಲ್ಲಿ ಕಣ್ಣು ನಾಜುಕ್ ಅಂತ ಹೇಳ್ತೀವಿ ಪ್ರಿಯರೇ ನಾವು. ಯಾವ್ದಕ್ಕನಾದ್ರೂ ಏನ್ ಬುಗುಲ್ ಬೀಳಂಗಿಲ್ಲ, ಕಣ್ಣಾಗ ಏನಾನ ಬಿತ್ತಂದ್ರೆ ಕಣ್ಣು ನಾಜುಕ, ಕಣ್ಣು ನಾಜುಕ ಅಂತೀವಿ ನಾವು. ಯಾಕೆ ದೇವ್ರು ಹೇಳಕತ್ತೇನಂದ್ರೆ, ನಿನ್ನ ಶರೀರಕ್ಕೆ ನಿನ್ನ ಕಣ್ಣುಗಳು ಎಷ್ಟು ನಾಜುಕ್ ಅಂತೇಳಿ ನೀನು ಪಾಲಿಸ್ತಿದ್ದೋ, ನಿನ್ನ ಕಣ್ಣುಗಳನ್ನು ನೀನು ಎಷ್ಟು ಜೋಪಾನ ಮಾಡ್ತಿದ್ದೋ, ನನ್ನ ಮಾತುಗಳು ಅದಕ್ಕಿಂತ ಶ್ರೇಷ್ಠವಾದುದು. ನಿನ್ನ ಕಣ್ಣು ಗುಡ್ಡೆನ ನೀನು ಎಷ್ಟು ಜೋಪಾನಗೊಳಿಸ್ತಿದ್ದೋ, ಎಷ್ಟು ಭದ್ರವಾಗಿ ಕಾಪಾಡ್ತಿದ್ದೋ, ಧೂಳದಿಂದ ಆಗಿರ್ಲಿ, ಉಳ್ಳದಿಂದ ಆಗಿರ್ಲಿ, ಪ್ರತಿಯೊಂದದ್ರಲಿಂದ ಕಣ್ಣನ್ನು ನೀನು ಯಾವ ರೀತಿಯಲ್ಲಿ ಕಾಪಾಡಿಕೊಳ್ತಿದ್ದೋ ಕಂದ, ನನ್ನ ಮಾತುಗಳು ಕೂಡ ನೀನು ಅದೇ ರೀತಿಯಲ್ಲಿ ಪಾಲಿಸು.
ಪಾಲಿಸು ಪಾಲಿಸು
ಕಣ್ಣು ಗುಡ್ಡೆಗಳಿಂತ ನಿನ್ನ ಕಣ್ಣು ಕೊಟ್ಟವ್ರು ಯಾರು? ಇವತ್ತು ನಾವು ನಿಜವಾಗ್ಲೂ ಆಲೋಚನೆ ಮಾಡಮ್ಮು, ಎಷ್ಟು ಜನರು ಕಣ್ಣಿಲ್ದವ್ರಿಗೆ ಗೊತ್ತಾಗ್ತೈತ್ರಿ ಕಣ್ಣಿನ ಬೆಲೆ ಏನನ್ನ, ನಮಗೆ ಗೊತ್ತಾಗಂಗಿಲ್ಲ. ಒಂದಿನ ನಾನು ಇಲ್ಲೇ ಕೊಟ್ನೆಕಲ್ ಇಲ್ಲೇ ಬರಕತ್ತೀನಿ, ಅಮರಾವತಿಗೆ ಬರಕತ್ತೀನಿ. ಒಬ್ಬತ ನನ್ನ ಬಗ್ಲಾಗ ಕುಂತಾನ, ಜಬರ್ದಸ್ತ್ ಇದ್ದಾನ ಮನುಷ್ಯ. ಅಲ್ಲಿ ಹೋಗಿ ನಾನು ಕುಂತೆ ಪ್ರಿಯರೇ. ಆಮೇಲೆ ಆತ ಕುರುಡ ಅಂತ ನನಗೆ ಪ್ರಾಮಿಸ್ ಗೊತ್ತಿಲ್ಲ, ಸ್ವಲ್ಪ ಬೇಸದನ ಕುಂತನ. ನಾನು ಕುಂತೆ, ಇನ್ನು ಅಂಬರೀಷ್ ಕ್ಯಾಂಪ್ ಇನ್ನೂ ಬಂದಿಲ್ಲ. ಆತ ಏನು ಮಾಡಿದ, ಬ್ಯಾಗಿನ ಮೇಲೆ ಹಿಂಗೆ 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 ಕೈ ಆಡಿಸಿದ. ಹಿಂಗೆ ಕೈ ಆಡಿಸಿದ. ಅವಾಗ ಗೊತ್ತಾಗೈತೆ ನನಗೆ ಆತ ಕಣ್ಣಿಲ್ಲ ಅಂತ. ಆತ ನೋಡಿ ನನಗೆ ಒಂದು ನಿಮಿಷ ಕಣ್ಣಾಗ ನೀರು ಬಂದವು ಆತ ಬ್ಯಾಗಿನ ಮೇಲೆ ಕೈ ಆಡಿಸಿದಾಗ. ಕೈಯ ಅವ್ರಿಗೆ ನೋಡಿ, ಕಣ್ಣಿಲ್ದವ್ರದ್ದು ಒಂದು ಪರಿಸ್ಥಿತಿ ಆದ್ರೆ ಕಣ್ಣಿರೋರ್ದು ಏನು ಪರಿಸ್ಥಿತಿ?
ಅದಕ್ಕೆ ದೇವ್ರ ಹೇಳಕತ್ತನ, ನಿನ್ನ ಕಣ್ಣು ಕೊಟ್ಟೀನಿ ಅಂದ್ರೆ ನಿನ್ನ ಕಣ್ಣಿನ ಗುಡ್ಡೆಕ್ಕಿಂತ ನನ್ನ ವಾಕ್ಯನ ನೀನ್ ಏನ್ ಮಾಡ್ಬೇಕು?
ಹೆಚ್ಚಾಗಿ ಪಾಲಿಸು.
ಹೆಚ್ಚಾಗಿ ಪಾಲಿಸು. ಕಣ್ಣು ಗುಡ್ಡೆ ಕೊಟ್ಟಿದ್ದೆ ನಾನು, ನಿನ್ ಕಣ್ಣಿಗೆ ಪ್ರಾಧಾನ್ಯತೆ ಕೊಡಕ್. ಇವತ್ತು ನಿಜವಾಗ್ಲೂ ನಾವ್ ಹೇಳ್ಬೇಕಂದ್ರೆ ಶರೀರಕ್ಕೆ ಪ್ರಾಧಾನ್ಯತೆ ಕೊಡಕತ್ತೀವಿ. ಯಾಕೆ ಗೊತ್ತಾ? ಶರೀರ ಇದು ನಾಜುಕ, ಅದು ನಾಜುಕ, ಇದು ನಾಜುಕ, ಅದು ತಿನ್ಬಾರ್ದು, ಇದು ತಿನ್ಬಾರ್ದು. ಅದೇ ದೇವ್ರ ವಾಕ್ಯಕ್ಕೆ ನಾವು ಪ್ರಾಧಾನ್ಯತೆ ಕೊಡಕತ್ತೀವಿ ಅಂದ್ರೆ ಇಲ್ಲ ಪ್ರಿಯರೇ. ಓದಮ್ಮ.
ಕಣ್ಣು ಗುಡ್ಡಿನಂತೆ ಪಾಲಿಸು,
ಕಣ್ಣು ಗುಡ್ಡಿನಂತೆ ಪಾಲಿಸು, ನನ್ನ ಆಜ್ಞೆಗಳನ್ನು ಕೈಗೊಂಡು ಬಾಳು, ಅವುಗಳನ್ನು ನಿನ್ನ ಬೆರಳುಗಳಿಗೆ ಉಂಗುರವಾಗಿ ಇಟ್ಟುಕೋ,
ನನ್ನ ಆಜ್ಞೆಗಳನ್ನು ಕೈಗೊಂಡು ಬಾಳು ಬಾಳು ಅವುಗಳನ್ನು ನಿನ್ನ ಬೆರಳುಗಳಿಗೆ ಉಂಗುರವಾಗಿ ಇಟ್ಟುಕೋ, ಹೃದಯದ ಹಲಗೆಯಲ್ಲಿ ಬರೆ
ಹೃದಯದ ಹಲಿಗೆಯಲ್ಲಿ ಬರೆ.
ಬರೆ.
ನೋಡ್ರಿ ಪ್ರಿಯರೇ, ನೀವು ಎಷ್ಟು ಆಲೋಚನೆ ಮಾಡ್ತೀರೋ ಗೊತ್ತಿಲ್ಲ, ನಾವು ಇವು ಮಾಡಲೇಬೇಕು. ನಮ್ಮ ಹೃದಯದಲ್ಲಿ ನಾವು ಇವು ದೇವ್ರ ಮಾತುಗಳನ್ನು ಲಿಖಿತ ಪಡಿಸ್ಕೊಳ್ಳೇಬೇಕು. ನಮ್ಮ ಕಣ್ಣುಗಳನ್ನು ಯಾವ ರೀತಿಯಲ್ಲಿ ನಾವು ಭದ್ರವಾಗಿ ಕಾಪಾಡ್ತೀವೋ ದೇವ್ರ ಮಾತುಗಳು ಪ್ರತಿಯೊಂದು ಕೂಡ ನಮ್ಮ ಹೃದಯದಲ್ಲಿ ನಾವೇನ್ ಮಾಡ್ಬೇಕು? ಲಿಖಿತ ಮಾಡ್ಬೇಕು. ಇದು ನೆನಪಿಗೆ ತಂದ್ಕೊಳ್ಬೇಕು ಪ್ರಿಯರೇ. ನಾವ್ ಯಾವಾಗ್ಲೂ ಹೌದಲ್ಲ, ಸ್ವಲ್ಪ ಕಣ್ಣಿನ ಕಸ ಬಿದ್ದಾಗ ಅವಾಗ ನೆನಪು ಬರ್ಬೇಕು ಪ್ರಿಯರೇ. ನಮ್ಗೇನ್ ನೆನಪು ಬರ್ಬೇಕು? ಹೌದಲ್ಲ, ದೇವ್ರ ವಾಕ್ಯ ಕಣ್ಣು ನೋಡು, ನಿಜವಾಗ್ಲೂ ನನಗೆ ಸ್ವಲ್ಪ ಕಸ ಬಿದ್ರೆ ನಾನು ಎಷ್ಟು ಮಾಡ್ತೀನಿ, ದೇವ್ರ ವಾಕ್ಯ ನಾನು ಎಷ್ಟು ಸತಿ ಮರ್ತೀನಿ, ದೇವ್ರ ವಾಕ್ಯ ನಾನು ಎಷ್ಟು ಸತಿ ನಿರ್ಲಕ್ಷ್ಯ ಮಾಡೀನಿ, ದೇವ್ರ ಮಾತುಗಳನ್ನ ನಾವು ಪ್ರತಿ ದಿನ ನಿರ್ಲಕ್ಷ್ಯ ಮಾಡ್ತೀವಿ ಪ್ರಿಯರೇ. ಇವತ್ತು ದೇವ್ರು ಅಷ್ಟು ದುಃಖದಿಂದ ಹೇಳ್ಬೇಕಂದ್ರೆ ಅಷ್ಟು ಕಂದ ಅಂತೇಳಿ ನಮ್ಮನ್ನ ರಮಿಸಿ ಹತ್ತಿ ಕರ್ಕಕತ್ತಾನ ಅಂತೇಳಿ ನಾವು ಹೇಳ್ಬೋದು ಪ್ರಿಯರೇ. ದೇವ್ರು ನಮ್ಮನ್ನ ಕಂದ ಮಕ್ಕಳೇ ಮಾಡ್ಬೇಡ್ರಪ್ಪ, ತಪ್ಪು ಮಾಡಕತ್ತೀರಿ, ನನ್ನ ಮಾತುಗಳನ್ನು ನೀವು ಹೆಜ್ಜೆ ಹೆಜ್ಜೆಗೆ ಮೀರಕತ್ತೀರಿ. ಇವತ್ತಿಷ್ಟು ಮಾತುಗಳು ದೇವ್ರು ಇವೆಲ್ಲ ಮಾತುಗಳು ಎದಕ್ಕೆ ಹೇಳಕತ್ತಾನಂದ್ರೆ ನಾವೇನ್ ಮಾಡಕತ್ತೀವಿ ಅಂದ್ರೆ ದೇವ್ರ ಮಾತನ್ನ ನಿರ್ಲಕ್ಷ್ಯ ಮಾಡಕತ್ತೀವಿ, ಕೇಳಕತ್ತೀವಿ, ಮರೆಕತ್ತೀವಿ, ಪಾಲ್ಸಕತ್ತೀವಿ ಇಲ್ಲ, ಹೃದಯದಲ್ಲಿ ಬೇರು ಊರ್ಸ್ಕತ್ತೀವಿ ಇಲ್ಲ ಪ್ರಿಯರೇ. ಅದಕ್ಕೆ ನೋಡ್ರಿ, ದೇವ್ರು ಯಾವ ರೀತಿಯಲ್ಲನಾಗ್ಲಿ ನಮ್ಮನ್ನ ಹತ್ತಿ ಕರ್ಕೋಬೇಕಂತೇಳಿ ದೇವ್ರು ಪ್ರತಿದಿನ ಪ್ರತಿ ಕ್ಷಣ ನೋಡಕತ್ತಾನ ದೇವ್ರು ನಮ್ಮನ್ನ. ಇಲ್ಲಾಂದ್ರೆ ದೇವ್ರು ನಮ್ಮನ್ನ ನೋಡ್ಲಿಲ್ಲ ಅಂದಿದ್ರೆ ನಾವ್ ಯಾವತ್ತೂ ಮಣ್ಣಲ್ಲಿ ಹೋಗ್ಬಿಡ್ತಿದ್ವಿ ಹೋಗ್ಬಿಡ್ತಿದ್ವಿ ಪ್ರಿಯರೇ. ದೇವ್ರು ಒಂದು ನೋಡ್ರಿ, ಇಷ್ಟೇ ನೋಡ್ರಿ, ಯಾರನ್ನ ಬಸ್ ಹತ್ತಕತ್ತೀರ ಅಂತ ತಿಳ್ಕೊಳ್ರಿ. ಬಸ್ ಹತ್ತಿದಾಗ ಹೇ ಡ್ರೈವರ್ ಕುಡ್ದಾನ, ಡ್ರೈವರ್ ಸರಿ ನಡ್ಸಲ್ಲ ಅಂದ್ರೆ ಯಾರನ್ನ ಹತ್ತತ್ತೀವ ಬಸ್ ನಾವು? ಯಾಕೆ ಹತ್ತಲ್ಲ?
ಭಯ.
ಭಯ, ಎಲ್ಲಿ ಹೋಗಿ ಗುದ್ದಿ ಬಿಡ್ತಾನೇನಂತ ಭಯ ಡ್ರೈವರ್ ಬಸ್ ಹತ್ಬೇಕಂದ್ರೆ. ಅಂದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಡ್ರೈವರ್ ಕುಡ್ದಿಲ್ಲ ಅಂತಂದ್ರೆ ಬಸ್ ಹತ್ತಿದ್ರೆ ಆರಾಮ್ ಸೇಫ್ಟಿಯಾಗಿ ಮುಡ್ಸಕತ್ತ ಮುಡಿಸ್ತಾನ ಅಂತೇಳಿ. ಇವತ್ತು ನಮ್ ಪಯಾಣದಲ್ಲಿ ಗುಣ ಇದೀವಿ, ನಾವು ಗುಣ ನಡೆಕತ್ತೀವಿ, ನಾವು ಗುಣ ಹೋಗಕತ್ತೀವಿ ಮುಂದೆ, ನಮ್ಗುನ ದೇವ್ರು ನಡ್ಸಕತ್ತಾನ. ಯಾವತ್ತಾದ್ರೂ ಯೋಚನೆ ಮಾಡಿವೆ ನಾವು ದೇವ್ರ ಬಗ್ಗೆ?
ಇದೇ ಬರೇ ಶರೀರದ ರೀತಿಯಲ್ಲಿ ಬದುಕೋದ್ರ ಬಗ್ಗೆನೇ ನಾವು ಯೋಚನೆ ಮಾಡಿ ಹೊರತಾಗಿ ದೇವ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ. ಅದಕ್ಕೆ ದೇವ್ರ ಮಾತುಗಳನ್ನು ನಾವೇನು ಮಾಡ್ಬೇಕಂತ ಉಂಗುರವಾಗಿ ತೊಟ್ಟುಕೊಳ್ಬೇಕಂತ, ಹೃದಯದಲ್ಲಿ ಬೇರು ಊರಿಸ್ಕೊಳ್ಬೇಕಂತ ಪ್ರಿಯರೇ. ದೇವ್ರ ಹೇಳಕತ್ತಾನ, ನೀವು ಅದ್ರ ಮೇಲೆ ನಂಬಿಕೆ ಇಡ್ರಿ, ಅದ್ರ ಮೇಲೆ ವಿಶ್ವಾಸ ಇಡ್ರಿ, ಆ ಮಾತುಗಳನ್ನು ನೀವು ಹಿಡಿದುಕೊಳ್ಳಿರಿ, ಹೃದಯದಲ್ಲಿ ಬರೆದುಕೊಳ್ಳಿರಿ, ಪ್ರತಿದಿನ ಆ ಮಾತುಗಳನ್ನು ನೀವು ಧ್ಯಾನ ಮಾಡ್ರಿ ಅಂತ ಹೇಳಕತ್ತಾನ ಪ್ರಿಯರೇ. ನೋಡ್ರಿ, ಆಲೋಚನೆ ಮಾಡ್ರಿ. ಯಾಕಂದ್ರೆ ಒಂದು ದಿನ ದೇವ್ರು ನಮ್ಮ ಜೀವಿತದಲ್ಲಿ ಬರ ಮಾಡ್ಯಾನಂದ್ರೆ, ನಾವು ಬದುಕಿವಿ ಅಂದ್ರೆ ಕೇವಲ ನಮ್ಮನ್ನು ನಾವು ಸರಿಪಡಿಸ್ಕೊಳ್ಬೇಕಂತಾನೆ ದೇವ್ರು ನಮ್ಗ ಈ ಕಾಲ ಅವಕಾಶಗಳನ್ನು ಕೊಟ್ಟಾನ. ಅದಕ್ಕೆ ಆಲೋಚನೆ ಮಾಡಿ ನೀವೆಲ್ಲರೂ ದೇವ್ರ ಮಾತುಗಳನ್ನು ಹೃದಯದಲ್ಲಿ ನಾವೆಲ್ಲರೂ ಇಟ್ಟುಕೊಂಡು ದೇವರಿಗೆ ಪ್ರಾಧಾನ್ಯತೆ ಕೊಡ್ಮಂತ ಹೇಳ್ತಾ ಈ ಮಾತುಗಳು ದೇವರ ಆಶೀರ್ವಾದ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಕಣ್ಣು ಮುಚ್ಚಿರಿ. ಮಾಡ್ತೀರೇನ ಲಾಸ್ಟ್ ಪ್ರಾರ್ಥನೆ? ಕಣ್ಣು ಮುಚ್ಚಿರಿ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವ, ನಿಮ್ಮ ಪರಿಶುದ್ಧ ಪಾದಕ್ಕೆ ವಂದನೆಗಳು ತಂದೆ. ಹೌದು ದೇವರೇ, ಮಾರ್ಗ ತಪ್ಪಿ ನಡೀತಿರುವಂಥ ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಮರೆತು ಕೇವಲ ಶರೀರದ ಆಶೆಗಳಿಗೆ ಒಳಗಾಗಿರುವಂಥ ನಮ್ಮನ್ನು, ಶರೀರದ ಕೋರಿಕೆಗಳಿಗೆ ಬಲಹೀನರಾಗಿರುವಂಥ ನಮ್ಮನ್ನು ಬಲಪಡಿಸಿ ತಂದೆ, ಇನ್ನೂ ಈ ದೇಹದಲ್ಲಿ ಆತ್ಮವನ್ನು ಉಳಿಸಿ ಹೀಗೋ ನಿಮ್ಮ ಪಾದ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವ ಭಾಗ್ಯ ಕೊಟ್ಟಿದ್ದಕ್ಕಾಗಿ ನಿಮ್ಮ ಪಾದಗಳಿಗೆ ಸ್ತುತಿ ಸ್ತೋತ್ರಗಳು ತಂದೆ. ಹೌದು ದೇವ, ಈ ದೇಹವನ್ನು ಮಾಡಿರುವಂಥ ದೇವರು ನೀನಾಗಿದ್ದಿ. ಈ ದೇಹದಲ್ಲಿ ತಂದೆ ಪ್ರಪಂಚವನ್ನೇ ನೋಡುವಂಥ ಕಣ್ಣುಗಳನ್ನು ಕೊಟ್ಟಿರುವಂಥ ದೇವರು ನೀನಾಗಿದ್ದಿ. ಆದರೆ ತಂದೆ, ನಾವೆಷ್ಟೋ ದುರದೃಷ್ಟವಂತವರು ತಂದೆ, ಕಣ್ಣುಗಳನ್ನು ಕೊಟ್ಟಿರುವಂಥ ನಿನ್ನನ್ನೇ ಮರ್ತಿದ್ದೇವೆ. ಕೇವಲ ಈ ಪ್ರಕೃತಿ ಒಂದು ಪ್ರಪಂಚವನ್ನು ನೋಡಿ ತಂದೆ ನಿನ್ನನ್ನು ಮರೆತು ಬದುಕ್ತಾ ಇದ್ದೇವೆ. ಆದಾಗಲೂ ಕೂಡ ದೇವ, ಯಾವ ರೀತಿಯಲ್ಲಾದರೂ ನಮ್ಮನ್ನು ಸರಿ ಮಾಡಿಕೊಳ್ಳಬೇಕು, ಯಾವ ರೀತಿಯಾದರೂ ತಂದೆ ನಾವೆಲ್ಲರೂ ನಿನಗಾಗಿ ಬದುಕಬೇಕು, ನಿನ್ನ ವಾಕ್ಯಕ್ಕೆ ಪ್ರಾಧಾನ್ಯತೆ ಕೊಡ್ಬೇಕಂತ ಹೇಳಿ ಕೇಸಿ ತಂದೆ ನೀನು ಎಷ್ಟೋ ವಾಕ್ಯಗಳನ್ನು ನಮ್ಮ ನಿಮಿತ್ತವಾಗಿ ಬರೆಸಿಟ್ಟಿದ್ದೀರಿ. ನಮಗೆ ಅರ್ಥವಾಗುವಂತ ರೀತಿಯಲ್ಲಿ ತಂದೆ ನೀವು ವಾಕ್ಯಗಳನ್ನು ಬರೆಸಿಟ್ಟಿದ್ದೀರಿ. ಈಗೋ ಕಣ್ಣಿನ ರೂಪದಲ್ಲಾದ್ರೂ ನನ್ನ ಮಕ್ಕಳಿಗೆ ಹೇಳಿದ್ರೆ ತಮ್ಮ ಮನಸ್ಸುಗಳನ್ನು ಬದಲಾಯಿಸಿಕೊಳ್ತಾರೇನೋ, ಬಂಗಾರಕ್ಕೆ ಹೋಲಿಕೆ ಮಾಡಿ ನನ್ನ ಮಕ್ಕಳಿಗೆ ಹೇಳಿದ್ರೆ ತಮ್ಮ ಮನಸ್ಸುಗಳನ್ನು ನನ್ನ ಕಡೆ ತಿರುಗಿಸಿಕೊಳ್ತಾರೇನಂತ ಹೇಳಿ ತಂದೆ ಪ್ರತಿದಿನ ಪ್ರತಿ ಕ್ಷಣ ತಂದೆ ನಮ್ಮನ್ನು ನೋಡ್ತಾ ಇದ್ದಿ ದೇವ್ರೆ ನೀನು. ಆದರೆ ನಾವಾದರೂ ತಂದೆ ಈ ಶರೀರದ ವಿಷಯದಲ್ಲೇ ಬಲಹೀನರಾಗಿದ್ದೇವೆ, ಕುಸಿದು ಹೋಗಿದ್ದೇವೆ, ಬಲವಿಲ್ಲದವರಾಗಿದ್ದೇವೆ ತಂದೆ.
ಬದುಕ್ತಿರುವಂತ ನಾವು ಬದುಕು ಕೊಟ್ಟಿರುವಂತ ನಿನ್ನನ್ನು ಮರೆತು ಬದುಕ್ತಾ ಇದ್ದೇವೆ ತಂದೆ. ಕಣ್ಣುಗಳನ್ನು ಕಾಪಾಡಿಕೊಳ್ಳುವುದು ಕಲ್ತಿದ್ದೇವೆ, ಕಣ್ಣಿನಿಗಿಂತ ಶ್ರೇಷ್ಠವಾದಿದುವು ನಿನ್ನ ಮಾತುಗಳೆಂದು ನಾವು ಮರ್ತಿದ್ದೇವೆ ತಂದೆ. ಅದಕ್ಕಾಗಿ ನಿಮ್ಮ ಪಾದ ಸನ್ನಿಧಾನದಲ್ಲಿ ತಂದೆ ಈ ವಾಕ್ಯವನ್ನು ದೇವ ನಿನ್ನ ಮಗನ ಮೂಲಕ ನಮ್ಮ ಮುಂದೆ ಇಟ್ಟಿದ್ದೆ ಅಂದ್ರೆ ತಂದೆ, ನಾವು ಯಾವುದಕ್ಕೆ ಪ್ರಾಧಾನ್ಯತೆ ಕೊಡ್ತಾ ಇದ್ದೇವೆ? ನಿನ್ನ ಮಾತುಗಳನ್ನು ಕೇಳ್ತಾ ಇದ್ದೇವೆ, ಆ ಮಾತುಗಳನ್ನು ಹೃದಯದಲ್ಲಿ ಇಟ್ಟುಕೊಳ್ತಾ ಇದ್ದೇವಾ? ಆ ಮಾತುಗಳನ್ನು ಹೃದಯದಲ್ಲಿ ಬೇರೂರಿಸ್ಕೊಳ್ತಾ ಇದ್ದೇವಾ ಅಂದ್ರೆ ಇಲ್ಲ ತಂದೆ. ಒಂದು ವೇಳೆ ನಿನ್ನ ಮಾತುಗಳು ನಮ್ಮ ಹೃದಯದಲ್ಲಿ ಬೇರೂರಿದ್ರೆ ತಂದೆ, ನಮ್ಮ ಜೀವಿತ ಎಷ್ಟೋ ಬದಲಾಯಿಸ್ತಿತ್ತು ತಂದೆ. ನಾವು ನಿನಗೆ ಪ್ರಾಧಾನ್ಯತೆ ಕೊಟ್ಟಿದ್ರೆ ತಂದೆ, ನಮ್ಮ ಮಾತುಗಳು ಸ್ವಾಮಿ ಯಾವಾಗ್ಲೂ ನಮ್ಮ ಬಾಯಲ್ಲಿ ನಿನ್ನ ಮಾತುಗಳೇ ಬರ್ತಿದ್ವು ತಂದೆ. ಇವತ್ತು ನಿನ್ನ ಮಾತುಗಳು ನಮ್ಮ ಬಾಯಲ್ಲಿ ಬರ್ತಾ ಇಲ್ಲ ಅಂದ್ರೆ ತಂದೆ, ನಾವು ನಿಮಗೆ ಪ್ರಾಧಾನ್ಯತೆ ಕೊಟ್ಟಿಲ್ಲವೆಂದು ಗೊತ್ತಾಗ್ತದೆ ದೇವ್ರೆ. ಅದಕ್ಕಾಗಿ ಇಲ್ಲಿ ತಲೆ ಬಾಗುವಂತ ನಾವೆಲ್ಲರೂ ನಿಮ್ಮ ಪಾದ ಸನ್ನಿಧಾನದಲ್ಲಿ ಬೇಡ್ಕೊಳ್ತಾ ಇದ್ದೇವೆ ದೇವ. ನಿನ್ನ ಮಾತಿಗೆ ನಾವು ಪ್ರಾಧಾನ್ಯತೆ ಕೊಡುವಂತೆ ನೀನು ಸಹಾಯ ಮಾಡು. ನಿನ್ನ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಬೇರು ಊರಿಸಿಕೊಳ್ಳುವಂತೆ ನೀನು ಸಹಾಯ ಮಾಡೆಂದು ನಿಮ್ಮನ್ನು ಪ್ರಾರ್ಥಿಸ್ತಾ ಇದ್ದೇನೆ ತಂದೆ. ಹೀಗೋ ದೇವ್ರೆ, ನೀನು ಎಷ್ಟು ದೊಡ್ಡದ ತಂದೆ, ನಿನ್ನ ಪ್ರೀತಿ ಎಷ್ಟು ದೊಡ್ಡದು ದೇವ್ರೆ. ಕಂದ ಅಂತ ಹೇಳಿ ನಮಗೆ ನಿಮ್ಮ ಮಾತುಗಳನ್ನು ಹೇಳ್ತಿದ್ದೀರಿ ದೇವ್ರೆ. ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸಿ ದೇವ್ರೆ ನಮ್ಮನ್ನು ನೀನು ಆದಿಕೊಳ್ತಾ ಇದ್ದಿ ತಂದೆ. ಅದಕ್ಕಾಗಿ ನಿಮ್ಮ ಪಾದಗಳಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ ತಂದೆ. ಇಷ್ಟು ಪ್ರೀತಿ ಮಾಡುವಂತ ನಿನ್ನನ್ನು ಹೆಜ್ಜೆ ಹೆಜ್ಜೆಗೆ ಮರಿತಿರುವಂತ ನಮ್ಮನ್ನು ಜ್ಞಾಪಕ ಮಾಡಿಕೊಳ್ಳ್ರಿ. ಮುಂದಿನ ದಿನದಲ್ಲಿ ತಂದೆ ನಮ್ಮನ್ನು ಸರಿ ಮಾಡಿ ನಿನ್ನ ಮಾರ್ಗದಲ್ಲಿ ತಂದೆ ಅನೇಕರಿಗೆ ಮಾರ್ಗದರ್ಶಿಗಳನ್ನಾಗಿ ನಮ್ಮನ್ನು ಬಲಪಡಿಸಿರಿ ಎಂದು ನಿಮ್ಮನ್ನು ಪ್ರಾರ್ಥಿಸ್ತಾ ಇದ್ದೇವೆ ತಂದೆ. ಯಾವಾಗಲೂ ನಿಮ್ಮ ವಾಕ್ಯದ ಆಲೋಚನೆಯಲ್ಲಿ ಇರುವಂತೆ ನೀವು ಸಹಾಯ ಮಾಡ್ರಿ. ಇಲ್ಲಿ ತಲೆ ಬಾಗಿರುವಂತ ಎಲ್ಲ ಮಕ್ಕಳನ್ನು ನಿಮ್ಮ ಕೈಗೊಪ್ಪಿಸ್ತಾ ಇದ್ದೇನೆ ತಂದೆ. ಕೇಳಿರುವ ಪ್ರತಿಯೊಂದು ಮಾತುಗಳು ಅವರ ಹೃದಯದಲ್ಲಿ ಇಟ್ಟುಕೊಂಡು ತಂದೆ, ಅವರು ಯಾವಾಗಲೂ ಸ್ವಾಮಿ ನಿನಗೆ ಮಾತ್ರ ತಂದೆ ಮಹಿಮೆ ಘನತೆ ತರುವ ಮಕ್ಕಳಾಗಿ ಜೀವಿಸ್ಲಿಕ್ಕೆ ನೀವು ಸಹಾಯ ಮಾಡ್ರಿ ಎಂದು ಬೇಡಿಕೊಳ್ಳುತ್ತಾ, ಈಗೋ ತಂದೆ ಅಮ್ಮ ಬಂದಿದ್ದಾಳೆ ತಂದೆ, ಅಮ್ಮಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ ದೇವ. ಅಜ್ಜಿಯನ್ನು ಅಮ್ಮನನ್ನು ಬಲಪಡಿಸು ತಂದೆ. ಆ ತಾಯಿ ದೇವ ಈ ಕೊನೆ ದಿನಗಳಲ್ಲಿ ದೇವ ನಿನ್ನ ಮಾರ್ಗದ ಕಡೆ ಬರುವಂತೆ ನೀನು ಸಹಾಯ ಮಾಡೆಂದು ನಿನ್ನನ್ನು ಪ್ರಾರ್ಥಿಸ್ತಾ ಇದ್ದೇನೆ ತಂದೆ. ಹೌದು ದೇವ, ನೀನೇ ದಿಕ್ಕು, ನೀನೇ ನಿಜವಾದ ದೇವರು, ನೀನೇ ನಮ್ಮನ್ನು ಸೃಷ್ಟಿ ಮಾಡಿರುವಂತ ದೇವರಂತೇಳಿ ಅಮ್ಮ ತಿಳ್ಕೊಳ್ಳುವಂತೆ ನೀನು ಸಹಾಯ ಮಾಡೆಂದು ಬೇಡಿಕೊಳ್ತಾ ಇದ್ದೇನೆ ತಂದೆ. ಅದೇ ರೀತಿಯಲ್ಲಿ ತಾತನವ್ರಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ ತಂದೆ. ಈಗೋ ಈ ಮುಪ್ಪಿನ ದಿನಗಳಲ್ಲಿ ಸ್ವಾಮಿ ನಿಮ್ಮ ಪಾದ ಸನ್ನಿಧಾನದಲ್ಲಿ ನಿನ್ನ ಮಗನು ಬಂದಿದ್ದಾನೆ ತಂದೆ. ಹೌದು ದೇವ, ಈಗೋ ತಂದೆ ಆತನು ದೇಹಕ್ಕೆ ವಯಸ್ಸಾಗಿರ್ಬೋದು ತಂದೆ, ಆತ್ಮವನ್ನು ಪ್ರತಿದಿನ ಉಜ್ಜೀವಪಡಿಸುವಂತ ದೇವರು ನೀನಾಗಿದ್ದೆ ತಂದೆ. ಅದಕ್ಕಾಗಿ ತಾತನನ್ನು ಬಲಪಡಿಸಿರಿ ತಂದೆ. ಈ ಕೊನೆ ದಿನಗಳಲ್ಲಿ ನಿನ್ನ ಮಗನು ನಿನ್ನ ಸಾಕ್ಷಿಯಾಗಿ ನಿಲ್ಲುವಂತೆ ನೀನು ತಾತನವ್ರನ್ನ ಆಶೀರ್ವಾದ ಮಾಡೆಂದು ನಿನ್ನನ್ನು ಪ್ರಾರ್ಥಿಸ್ತಾ ಇದ್ದೇನೆ ತಂದೆ. ಹೌದು ದೇವ, ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಅನುಗ್ರಹಿಸ್ರಿ. ಅವ್ರು ಯಾವಾಗಲೂ ಸ್ವಾಮಿ ನಿನ್ನ ಸನ್ನಿಧಾನದಲ್ಲಿ ತಂದೆ ನಿನಗೆ ಯೋಗ್ಯವುಳ್ಳ ಮಗನಾಗಿ ಬದುಕುವಂತೆ ನೀನು ಸಹಾಯ ಮಾಡೆಂದು ಬೇಡಿಕೊಳ್ತಾ ಇದ್ದೇನೆ ತಂದೆ. ಇಲ್ಲಿ ತಲೆ ಬಾಗಿರುವ ಪ್ರತಿಯೊಂದು ಮಕ್ಕಳನ್ನು ಆಶೀರ್ವದಿಸ್ರಿ, ಬಲಪಡಿಸ್ರಿ ದೇವ. ನಿಮಗೋಸ್ಕರ ಬದುಕುವಂತೆ ನೀನು ಸಹಾಯ ಮಾಡ್ರೆಂದು ಬೇಡಿಕೊಳ್ತಾ ಇದ್ದೇನೆ ತಂದೆ. ರಾತ್ರಿ ಸಮಯದಲ್ಲಿ ತಂದೆ, ನಿಮ್ಮ ಮಕ್ಕಳು ನಿನ್ನ ಮಾತುಗಳನ್ನು ಕೇಳಿರುವಂತ ಪ್ರತಿಯೊಂದು ಮಕ್ಕಳನ್ನು ದೇವ ಆಶೀರ್ವಾದ ಮಾಡ್ರಿ, ಬಲಪಡಿಸ್ರಿ. ನಿನ್ನ ವಾಕ್ಯದಿಂದ ಇನ್ನು ಹೆಚ್ಚಾಗಿ ನಿನ್ನ ಮಕ್ಕಳು ಮುಂದೆ ಸಾಗುವಂತೆ ನೀನು ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ, ಅಮ್ಮನವರು ತಂದೆ ನಿನ್ನ ಮಾತಿಗೆ ಬೆಲೆ ಕೊಟ್ಟು ದೇವ ಬಂದಿದ್ದಾಳೆ ತಂದೆ, ಆ ತಾಯಿಯನ್ನು ಆಶೀರ್ವದಿಸ್ರಿ, ಬಲಪಡಿಸ್ರಿ. ಆ ದೇಹಕ್ಕೆ ಆ ತಂದೆ ಆರೋಗ್ಯವು ಆತ್ಮಕ್ಕೆ ಬಲವು ನಿನ್ನ ಮಗಳಿಗೆ ಪ್ರಸಾದಿಸ್ರಿ ಎಂದು ನಿನ್ನನ್ನು ಬೇಡಿಕೊಳ್ಳುತ್ತಾ ತಲೆಬಾಗಿರೋ ನಮ್ಮೆಲ್ಲರೂ ನಿಮ್ಮ ಕೈಗೆ ಒಪ್ಪಿಸ್ತೇನೆ ತಂದೆ. ಬಲಪಡಿಸ್ರಿ ತಂದೆ. ಪ್ರಾರ್ಥನೆ ಜೀವಿತವನ್ನು ನಮಗ್ ಪ್ರಸಾದಿಸ್ರಿ. ವಾಕ್ಯದ ಒಂದು ದೇವ ಜೀವಿತದಲ್ಲಿ ನಾವು ಮುಂದೆ ಸಾಗುವಂತೆ ನೀನು ನಡೆಸಬೇಕೆಂದು ಬೇಡಿಕೊಳ್ಳುತ್ತಾ ಸಮಸ್ತ ತಂದೆ ನಿಮ್ಮ ಕೈಗೆ ಒಪ್ಪಿಸುತ್ತಾ ನಿಮ್ಮ ಮುದ್ದು ಮಗನು ನಮ್ಮ ರಕ್ಷಕನಾಗಿರುವ ಪ್ರಭು ಯೇಸು ಕ್ರಿಸ್ತ ಅವರ ನಾಮದಲ್ಲಿ ಈ ಪ್ರಾರ್ಥನೆ ಬೇಡಿ ಹೊಂದಿದ್ದೇನೆ ನನ್ನ ತಂದೆ.
ಆಮೆನ್.
ನಮಸ್ಕಾರ.